ಹ್ಞೂ ರಣ, ಅಲ್ಲಿ ಕುಂಬಿ ಮ್ಯಾಗ ಇತ್ತು ರೀ ಅದು. ನಾನು ಇಲ್ಲಿ ಒಳಗೆ ಕೂತಿದ್ದೆ ರೀ. ಕೂತು ಫೋನ್ ಬಂದಿತ್ತು ನನಗೆ, ಫೋನ್ದಾಗ ಮಾತಾಡ್ಕೊತ ನಾ ಕೂತಿದ್ದೆ ರೀ. ಕೂತ್ಗೇನದ ಅಲ್ಲಿದಿಂದ ಫೋನ್ ಇಡೋ ಟೈಮಿಗೆ ಈ ಕಡೆ ಎದುರು ಹೋಯ್ತು ರೀ ನಂದು. ಆ ಕುಂಬಿ ಮ್ಯಾಗ ಅದು ನಿಂತಿತ್ತು ರೀ, ಚಿರತೆ ಐತ್ರಿ ಸರ. ಅದು ನೋಡ್ಕೇನದ, ಯವ್ವ ಬಾಕಲ ಮುಚ್ಚ್ರಿ ಬಾಕಲ ಮುಚ್ಚ್ರಿ ಅಂತಂದ್ಯಾರ. ನಾನು ಬಾಕಲ ಮುಚ್ಚ್ರನ ಯಾಕೆ ಅಂದ್ರೆ ನಮ್ಮವ್ವ ಇಲ್ವ ಚಿರತೆ ಬಂದದ ಬಾಕಲ ಕೊಂಡಿ ಹಾಕ್ರಿ ಅವ್ರು ಹೇಳಿ ಬಂದು ನಾನೇ ಕೊಂಡಿ ಹಾಕೀನಿ ರೀ ಸರ್. ಅದು ಕೊಂಡಿ ಹಾಕೋರ್ದಾಗ ಏ ನಾವು ಕೊಂಡಿ ಹಾಕೊಂಡು ಕೂತ್ರೆ ಹೆಂಗೆ ಓಣ್ಯಾನ ಮಂದಿಗೆ ಹೇಳ್ಬೇಕಲ್ಲ, ಹುಡುಗರು ಅದು ಇರ್ತಾವ ಅಂದು ನಮ್ಮ ಮಮ್ಮಿ ಹೋಗಿ ಎಲ್ಲರಿಗೆ ಹೇಳ್ದಳ್ರಿ. ಹೇಳ್ದ ಬಳಿಕ ಅವಾಗ ಎಲ್ಲರೂ ಹೀಗೆಲ್ಲ ಹುಡ್ಕಾಡ್ಕೋತ ಮ್ಯಾಗ ಹೋಗಿ ನೋಡ್ಲಕತ್ತಾರ ರೀ. ಎಲ್ಲರೂ ಜನ ಬತ್ರಿ. ಅವು ಚಿರತೆ ಹಿಡಿಯೋರು ದೊಡ್ಡದದ್ರಿ ಸರ್, ಚಿರತೆ ದೊಡ್ಡ.
ದೊಡ್ಡದಿತ್ತ.
ಕೆಲವ್ರು ಏನಂತಾರ ಬೆಕ್ಕಿರ್ಬೋದು ಅಂತಾರ್ರಿ.
ಬೆಕ್ಕಿಗೆ ಚಿರತೆಗೆ ವ್ಯತ್ಯಾಸ ಇಲ್ಲ ಏನ್ರಿ ಸರ್?
ಅದೇ ಕೇಳಿದಾರ ನಾನು, ನಿಮ್ಗೇನ ಕನ್ಫ್ಯೂಷನ್ ಆಯ್ತು?
ಹ್ಞೂ, ಬೆಕ್ಕಿಗೆ ಚಿರತೆಗೆ ವ್ಯತ್ಯಾಸ ಅದ ರೀ, ನಾಯಿಗೆ ಬೆಕ್ಕಿಗೂ ಅದ ರೀ. ಮತ್ತು ಚಿರತೆ ಯಾವುದು, ಬೆಕ್ಕು ಯಾವುದು, ಹುಲಿ ಯಾವುದು, ನಾಯಿ ಯಾವುದು ನನಗೆ ಗೊತ್ತಾಗಲ್ಲ ಏನು ರೀ?
ಈಗ ಅಧಿಕಾರಿಗಳಿಗೆ ಏನ್ರ ಹೇಳಿ ಇದು ಮಾಡಿದ್ರೆ ನೀವು ಪ್ರಯತ್ನ ಮಾಡಿದ್ರೆ ಆಮೇಲೆ?
ಹೇಳಿನಲ್ರಿ ಸರ್ ಅವ್ರಿಗೆ. ಅದು ಅಂದ್ರೆ ಅವ್ರು ಅಂದ್ರೆ ರೀ, ಯಾರಿಗಾರ ಏನೋ ನಾ ಕಾಣಿಸ್ಬೇಕಾಗಿತ್ತು, ಇಲ್ಲ ಯಾರ ಮ್ಯಾಗಾರ ಅಟ್ಯಾಕ್ ಮಾಡ್ಬೇಕಾಗಿತ್ತು ಅಂದ್ರೆ ಅವರು ಅಟ್ಯಾಕ್ ಮಾಡಿದ ಬಳಿಕ ಒಪ್ಕೋತೀರೇನು ರೀ ನೀವು ಅಂತ ಕೇಳ್ದೆ ನಾನು. ಅದಕ್ಕೆ ನಾ ನೋಡಿ ದೇವ್ರಾಣಿ ಸತ್ಯ, ನಾ ನೋಡೀನಿ ರೀ ಅಲ್ಲಿ ಚಿರತೆ ಇದ್ದಿದ್ದು ನಾ ನೋಡೀನಿ. ಅದಕ್ಕೆ ನಾ ಚಿರತೆ ನನಗೆ ಗೊತ್ತು ಸಿಗಲ್ಲ ಏನು ರೀ ಸರ, ನಾವು ಪಿಕ್ಚರ್ದಾಗ ಅದು ನೋಡಿದೇವೆ ಚಿರತೆ, ಅದು ಚಿರತೆನೇ ಐತ್ರಿ ಸರ್ ಅಂತ ಹೇಳೀನಿ ರೀ ಅವ್ರಿಗೆ. ಅನಾನ ಹೋದ್ರೆ ಗಪ್ಪ ಇವ್ರು ಹುಡ್ಕಾಡ್ಕೋತ ನೋಡೋಣ ಹುಡ್ಕಾಡ್ತೇವಳಮ್ಮ ಅಂತೇಳಿ.
ನಾವು ಈ ಕಡೆ ಹೋಗಿವ್ರೆ.
ಈಗೆಲ್ಲ ಈಗ ಚಿರತೆ ಐತೆ ನಿಮ್ಗೆ ಅಂಜಿಕೆನೇ ರಾತ್ರಿ ಎಲ್ಲ ಇರಾಕ?
ಭಯನೇ ರೀ ಸರ್, ಅದು ಭಯಪಟ್ಟೇ ಹೇಳಿದೇವ್ರಿ ಎಲ್ಲರಿಗೆ.
ಈಗ ಭಯ ರೀ.
ಹಾಂ.
ಅದ್ರ ಬಗ್ಗೆದಾಗ ಭಯ ಇದ್ದಿತ್ತಿಲ್ಲ ಅಂದ್ರೆ ನಾವ್ಯಾಕೆ ಅದು ಕೊಂಡಿ ಹಾಕ್ತಿದ್ದೇವೆ, ನಾವ್ಯಾಕೆ ಎಲ್ಲರಿಗೆ ಹೇಳ್ತಿದ್ದೇವೆ ರೀ.
ಈಗ ಇಟ್ಟು ದಿನ ಇದ್ದಿದ್ದಿಲ್ಲ, ಈಗ ಭಯ ರೀ ಅದು
ಯಾಕಂದ್ರೆ ಹುಡುಗರು ಕಾಲಾಗ ರೀ ಭಯ ಬರ್ತದೆ ನಮ್ಗೆ. ಈ ಶೌಚಾಲಯ ಇಲ್ಲೆಲ್ಲಿ ಇಲ್ರಿ, ರೋಡ್ ಸೈಡ್ ಆಚೆ ಕಡೆನೇ ಹೋಗ್ಬೇಕ್ರಿ ನಾವು. ನಮ್ಗೆ ಹೋಗ್ಬೇಕಾದ್ರೆ ಭಯ ಬರೋದೇ ಇಲ್ರಿ ಸರ ಈಗ. ಹಂಗಂದು ಎಲ್ಲರಿಗೆ ಹೇಳಿದೇವೆ ರೀ.
ಎಷ್ಟು ಮನೆ ಅದಾರ ಇಲ್ಲಿ?
ಎಲ್ರಿ ಸರ್?
ಇಲ್ಲಿ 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 ಮನೆ ಇಟ್ಟದ ಅಂತ.
ಇಲ್ರ ರಗಳೆ ಸಾಕನಟ್ ಅದಾವ್ರಿ ಈ ಕಡೆ ಎಲ್ಲ ಮನೆಗಳು ಭಾಳ ಅದಾವ್ರಿ.
ಈ ಕಡೆ ಭಾಳ ಅದಾವ್ರಿ.
ಆದ್ರೆ ಈ ಕಡೆ ಜಂಗಲ್ ತರ ಅದನ್ರಿ ಬಾಜುಕ.
ಅದಾವೆ ರೀ. ಹ್ಞೂ ರೀ, ಈ ಕಡೆ ಒಟ್ಟು ಜಂಗಲೇ ರೀ ಇದು, ಏನೂ ಇಲ್ರಿ ಇಲ್ಲಿ. ಇಲ್ಲಿ ಹಗಲತ್ತು ಮನುಷ್ಯರಿಗೆ ಎಳ್ಕೊಂಡು ಹೋದ್ರು ಯಾರು ಒಯ್ದಾರಣ ಅಂತದೇ ಗೊತ್ತಾಗಲ್ಲ ರೀ ಅಲ್ಲಿ. ಹಂಗಾದ್ರೆ ಒಟ್ಟು ಜಂಗಲ್ ಅದ್ರಿ ಅದು.
ಮಂತ್ರ ಇವು ಎಲ್ಲ ಗಿಡ ಪಡ ತಂತಿ.
ಭಯನೇ ಅಲ್ರಿ ಸರ. ಇಲ್ಲಿ ಎಲ್ಲ ಇವು ಆಜು ಬಾಜು ಏನೂ ಇಲ್ಲೇ ರೀ. ಆ ಬಾಬಿದು ಒಬ್ರದೇ ಮನೆ ಐತ್ರಿ ಅಲ್ಲಿ. ಇಲ್ಲಿ ಎಲ್ಲಿ ಏನೂ ಇಲ್ಲೇ ರೀ ಇಲ್ಲಿ.
ಓಕೆ, ನಿಮ್ಮ ಹೆಸರು ಹೇಳಿ.
ಭಯನೇ ಅಲ್ರಿ.
ನಿಮ್ಮ ಹೆಸರು?
ರಾಜೇಶ್ವರಿ ರೀ.
ಇಲ್ಲೇ.
ಸೈಕಲ್ ಮೋಟ್ರದ ಅದು ಏನೋ ಸರಿಯಾಗಿ ಕಾಣೋದು ಎಲ್ಲ ಚಿತ್ರ ಆಗ್ಯದ. ಇದು ಇದು
ನೋಡಿ ಇಲ್ಲಿ ಬಂದಿದ್ದದ.
ಕಟ್ ಆಗ್ಯದಲ್ಲ.
ಐತ್ರಿ ಸರ್.
ಭಾಳ ದೊಡ್ಡದೈತೇನ್ರಿ?
ಹ್ಞೂ ರೀ, ದೊಡ್ಡದದ್ರಿ. ಇಟ್ಟಾದ ನೋಡ್ರಿ, ಇಟ್ಟು ಇಟ್ಟು ಎತ್ತರ ಅದ್ರಿ, ಉದ್ದದ್ರಿ, ಬೇಷ್ ಉದ್ದನೇ ಅದ್ರಿ. ಈ ಕಡೆ ಮಾರಿ ಮಾಡಿ ನಿಂತಿತ್ರಿ.
ನಿಮ್ಮ ಹೆಸರು?
ರಾಜೇಶ್ವರಿ.
ಬಂತಂದ್ರೆ ಏನ್ ಮಾಡ್ತೀರಿ ಹೇಳಿ ಈಗ? ಅಕಸ್ಮಾತ್ ಬಂತಂದ್ರೆ ಏನ್ ಮಾಡ್ತೀರಿ?
ಇಲ್ಲ ಇಲ್ಲ, ನಮಗಂತ ಕಂಡಿಲ್ಲ.